ಹಾಯ್ ಹಲೋ ಮಕ್ಕಳ, ಇವತ್ತು ನಾವು ನಾಲ್ಕನೇ ತರಗತಿಯ ಸವಿಗನ್ನಡ ಪಾಠ ಹನ್ನೆರಡು ಪ್ರವಾಸಕ್ಕೆ ಹೋಗೋಣ ಪಾಠದ ಸಾರಾಂಶಗಳನ್ನು ಅರ್ಥ ಮಾಡ್ಕೊಳ್ಳೋಣ, ಪಾಠವನ್ನು ತಿಳ್ಕೊಳ್ಳೋಣ. ಮಕ್ಕಳೇ, ಇಲ್ಲಿ ನೀವು ಸಂಭಾಷಣೆಯನ್ನು ಕೇಳಿಸ್ಕೊಳ್ಳಿ. ನಾನು ಓದುವಂಥ ಸಂದರ್ಭದಲ್ಲಿ ವಿವಿಧ ಪಾತ್ರಗಳು ಏನು ಬರ್ತಾರೆ, ವಿವಿಧ ವ್ಯಕ್ತಿಗಳು ಏನು ಬರ್ತಾರೆ, ಅವುಗಳ ಹೆಸರನ್ನು ಹೇಳಿ ಓದ್ತಾ ಹೋಗ್ತೀನಿ. ನಿಮಗೆ ಅದು ಕತೆ ರೂಪದಲ್ಲಿ ಸಾರಾಂಶ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ನೀವು ಸ್ಪಷ್ಟವಾಗಿ ಹೇಳೋವಂಥದ್ದನ್ನು ಕೇಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಮತ್ತು ಹಾಗೆಯೇ ನಿಮ್ಮ ಪುಸ್ತಕದಲ್ಲಿ ಪ್ರತಿಯೊಂದು ಅಕ್ಷರ ಮತ್ತು ಪದಗಳನ್ನು ಗುರುತಿಸಿ. ನಾನು ಹೇಳೋವಂಥ ಏನು ಪದಗಳನ್ನು ಹೇಳ್ತೀನಿ, ಆ ಪದದ ಅಕ್ಷರ ಮತ್ತು ಕಾಗುಣಿತ ಒತ್ತಕ್ಷರಗಳನ್ನು ಗುರುತಿಸಿ ಒಗ್ಗೂಡಿಸಿ ಓದುವಂಥ ಪ್ರಯತ್ನಗಳನ್ನು ಮಾಡಿ. ಕನ್ನಡ ಖಂಡಿತ ಕಷ್ಟ ಅಲ್ಲ, ಕನ್ನಡ ತುಂಬ ಸುಲಭವಾದ ಭಾಷೆ. ನೀವು ಅದನ್ನು ಸರಿಯಾದ ರೀತಿ ಹೇಳೋ ಅಂಥ ರೀತಿಯಲ್ಲೇ ನೀವು ಸಾಕಷ್ಟು ಅರ್ಥ ಮಾಡ್ಕೊಳ್ಬೋದು. ಸರಿ, ನಾವೀಗ ಪಾಠ ಹನ್ನೆರಡು ಪ್ರವಾಸಕ್ಕೆ ಹೋಗೋಣ ಶುರು ಮಾಡೋಣ. ಕಲಿಕೆಗೆ ದಾರಿ ಇವು ಎಲ್ಲಿವೆ ಗುರುತಿಸಿ ಬರೆಯಿರಿ ಅಂತ ಇದೆ, ಅದ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ ಚಿತ್ರ ಹಂಪಿ ಕಲ್ಲಿನ ರಥ. ಇದು ಇದು ಹಂಪಿಯಲ್ಲಿರುವಂಥ ಕಲ್ಲಿನ ರಥ. ಈ ಕಲ್ಲಿನ ರಥ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಹಂಪಿಯಲ್ಲಿದೆ. ಹಾಗೆ ಮುಂದಿನ ಚಿತ್ರ ವಿಶ್ವವಿಖ್ಯಾತ ಜೋಗ ಜಲಪಾತ, ಜೋಗ್ ಫಾಲ್ಸ್. ಇದು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂಥದ್ದು, ಭಾರತದ ಅತಿ ಎತ್ತರದ ಜಲಪಾತಗಳಲ್ಲಿ ಒಂದು. ಮುಂದಿನ ಚಿತ್ರ ವಾವ್, ಗೋಳಗುಮ್ಮಟ, ವಿಶ್ವಪ್ರಸಿದ್ಧ ಗೋಳಗುಮ್ಮಟ, ಗೋಲ್ ಗುಂಬಜ್. ಇದು ಬಿಜಾಪುರ ಸುಲ್ತಾನರ ರಾಜಧಾನಿಯಾಗಿದ್ದಂತಹ ಕರ್ನಾಟಕದ ವಿಜಯಪುರ ಜಿಲ್ಲೆಯಲ್ಲಿದೆ. ಇಲ್ಲಿ ಪಿಸುಮಾತನ್ನು ಸಹ ಒಂದು ಕಡೆಯಿಂದ ಮತ್ತೊಂದು ಕಡೆ ಕೇಳಿಸ್ಕೊಳ್ಬೋದು. ಮುಂದಿನ ಚಿತ್ರ ಚರ್ಚ್, ಸೇಂಟ್ ಫಿಲೋಮಿನಾ ಚರ್ಚ್. ಇದು ಮೈಸೂರಿನ ಪ್ರಸಿದ್ಧ ಚರ್ಚ್ ಆಗಿದೆ ಮಕ್ಕಳೇ. ಇದಂತೂ ನಿಮಗೆ ಗೊತ್ತಿರುತ್ತೆ, ಮೈಸೂರಿನ ಅರಮನೆ. ಇದು ಕರ್ನಾಟಕದ ಮೈಸೂರಿನ ಅರಮನೆ, ಜಗತ್ ಪ್ರಸಿದ್ಧವಾಗಿರುವಂಥ ಮೈಸೂರಿನ ಅರಮನೆ, ಮೈಸೂರು ಪ್ಯಾಲೇಸ್. ಮುಂದಿನ ಚಿತ್ರ ವಿಧಾನಸೌಧ. ಇದು ಬೆಂಗಳೂರಿನಲ್ಲಿ ಇದೆ. ಕರ್ನಾಟಕದ ಸರ್ಕಾರದ ಶಾಸಕಾಂಗ ಸಭೆ, ಏನು ಎಮ್ ಎಲ್ ಎಗಳು ಅಂತ ಏನು ಕರಿತೀವಿ, ಎಮ್ ಎಲ್ ಸಿಗಳು ಏನಂತ ಕರಿತೀವಿ, ಇವರೆಲ್ಲ ಸಹ ಸಭೆ ಸೇರುವಂಥ ಒಂದು ಜಾಗ ಇದು. ಇದು ಇದರ ವಿನ್ಯಾಸ ಏನಿದೆ ಇದು ವಿಶ್ವವಿಖ್ಯಾತ ಆಗಿರುವಂಥದ್ದು. ಇದರ ವಿನ್ಯಾಸದಿಂದ ವಿಶ್ವವಿಖ್ಯಾತ ಆಗಿರುವಂಥ ಕಟ್ಟಡ ಮಕ್ಕಳೇ. ಸರಿ, ಈಗ ನಾನು ಪಾಠದ ವಿಷಯವನ್ನು ಓದ್ತೀನಿ. ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾತ್ರ ಒಂದಿಷ್ಟು ವಿವರಣೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂದರೆ ಇದನ್ನು ಸ್ಪಷ್ಟವಾಗಿ ಓದುವಂಥ ಪ್ರಯತ್ನ ಮಾಡ್ತೀನಿ. ಆ ಓದಿದ್ದನ್ನು ನೀವು ಆಲಿಸುವಂಥ ಪ್ರಯತ್ನಗಳನ್ನು ಮಾಡಬೇಕು.
ಪ್ರಯತ್ನನೇ ನಿಮಗೆ ಸಾಧನೆಗೆ ಅವಕಾಶ ಮಾಡಿಕೊಡುವಂಥದ್ದು. ನೀವು ಪರೀಕ್ಷೆಗಳಲ್ಲಿ ಅಂಕ ತೆಗೆದುಕೊಳ್ಳೋದಕ್ಕಿಂತ ನೀವು ಸ್ಪಷ್ಟವಾಗಿ ಓದಿ ಬರೆದು ವಿದ್ಯಾವಂತರಾಗುವಂಥದ್ದು, ಜ್ಞಾನ ಸಂಪಾದನೆ ಮಾಡುವಂಥದ್ದು ಮ ಬಹಳ ಮುಖ್ಯ. ಹಾಗೆ ಅಂಕಗಳನ್ನು ಸಹ ಸುಲಭವಾಗಿ ನಂತರದಲ್ಲಿ ತೆಗೆದುಕೊಳ್ಬೋದು. ಈಗ ನಾನು ಓದೋದಕ್ಕೆ ಶುರು ಮಾಡ್ತೀನಿ. ನೀವು ನಿಮ್ಮ ಪುಸ್ತಕವನ್ನು ತೆಗೆದು ಓಪನ್ ಮಾಡಿ ಅದರಲ್ಲಿ ಅಕ್ಷರಗಳನ್ನು, ಪದಗಳನ್ನು, ಒತ್ತಕ್ಷರಗಳನ್ನು, ಕಾಗುಣಿತಗಳನ್ನು ಗುರುತಿಸಿ ಸ್ಪಷ್ಟವಾಗಿ ಓದುವಂಥ ಪ್ರಯತ್ನ ಮಾಡಬೇಕು ಮಕ್ಕಳೇ. ಓದೋಣ? ಓಕೆ. ಬೇಗೂರಿನ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ಶಿಕ್ಷಕರು ಪ್ರವಾಸಕ್ಕೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದರು. ಮಕ್ಕಳ ಇಚ್ಛೆಯಂತೆ ರೈಲಿನಲ್ಲಿ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೊರಡಲು ಸಿದ್ಧರಾಗಿ ರೈಲು ನಿಲ್ದಾಣದ ಹತ್ತಿರ ಬಂದರು. ಶಿಕ್ಷಕರು, ಮಕ್ಕಳೇ, ಇಬ್ಬಿಬ್ಬರಂತೆ ಕೈ ಹಿಡಿದು ನನ್ನ ಹಿಂದೆ ಸಾಲಾಗಿ ಬನ್ನಿರಿ. ಈಗ ರೈಲು ನಿಲ್ದಾಣದ ಒಳಗೆ ಹೋಗೋಣ. ನೋಡಿ, ಅವರೇನು ಹೇಳ್ತಿದ್ದಾರೆ ಶಿಕ್ಷಕರು, ಕೈ ಹಿಡಿದುಕೊಂಡು ಇಬ್ಬಿಬ್ರು ಸಾಲಾಗಿ ಬನ್ನಿ ಅಂತ ಹೇಳ್ತಿದ್ದಾರೆ. ಅಂದರೆ ಶಿಸ್ತು ಬಹಳ ಮುಖ್ಯ ಮಕ್ಕಳೇ. ಹೊರಗಡೆ ನೀವು ಹೋದಂಥ ಸಂದರ್ಭದಲ್ಲಾಗಲಿ ಅಥವಾ ಮನೆಯಲ್ಲಿದ್ದಾಗಲಾಗಲಿ ನೀವು ಬಹಳ ಶಿಸ್ತಿನಿಂದ ವರ್ತಿಸುವಂಥದ್ದು ಬಹಳ ಮುಖ್ಯ. ಅದರಿಂದ ನಿಮಗೂ ತೊಂದರೆ ಆಗೋದಿಲ್ಲ, ಬೇರೆಯವ್ರಿಗೂ ತೊಂದರೆ ಆಗೋದಿಲ್ಲ. ಶಿಕ್ಷಕರು, ಮಕ್ಕಳೇ, ಇಬ್ಬಿಬ್ಬರಂತೆ ಕೈ ಹಿಡಿದು ನನ್ನ ಹಿಂದೆ ಸಾಲಾಗಿ ಬನ್ನಿರಿ. ಈಗ ರೈಲು ನಿಲ್ದಾಣದ ಒಳಗೆ ಹೋಗೋಣ. ಶಾಲಿನಿ, ಗುರುಗಳೇ, ಇದೇನು ಇಷ್ಟುದ್ದದ ಜನರ ಸಾಲು ಇದೆ? ಶಿಕ್ಷಕರು, ಅದು ಟಿಕೆಟ್ ತೆಗೆದುಕೊಳ್ಳಲು ನಿಂತಿರುವವರ ಸಾಲು. ನಾನು ಸಹ ನಿಮ್ಮೆಲ್ಲರಿಗೂ ಟಿಕೆಟ್ ತೆಗೆದುಕೊಳ್ಳಲು ಹೋಗುತ್ತೇನೆ. ಥಾಮಸ್, ಗುರುಗಳೇ, ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ? ಶಿಕ್ಷಕರು, ಅವರೆಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಹೋಗಲು ಟಿಕೆಟ್ ತೆಗೆದುಕೊಳ್ಳಲು ನಿಂತಿದ್ದಾರೆ. ಕೌಸ್ತುಭ, ಎಲ್ಲರಿಗೂ ಒಂದೇ ಕಡೆ ಟಿಕೆಟ್ ಹೇಗೆ ಕೊಡ್ತಾರೆ? ಶಿಕ್ಷಕರು, ಅಲ್ಲಿ ನೋಡಿ, ಟಿಕೆಟ್ ಕೌಂಟರ್ನಲ್ಲಿ ಕುಳಿತಿರುವವರು ಕಂಪ್ಯೂಟರ್ ಮೂಲಕ ಕೇಳಿದ ಸ್ಥಳಗಳಿಗೆ ಟಿಕೆಟ್ ನೀಡುತ್ತಿದ್ದಾರೆ. ಅಬ್ದುಲ್, ಎಲ್ಲರೂ ಒಂದೇ ಕಡೆ ರೈಲು ಹತ್ತಬೇಕೇ ಗುರುಗಳೇ? ಶಿಕ್ಷಕರು, ಇಲ್ಲ ಇಲ್ಲ, ಬೇರೆ ಬೇರೆ ರೈಲುಗಳಿಗೆ ನಿಗದಿತ ಪ್ಲಾಟ್ಫಾರಂಗಳಿರುತ್ತವೆ. ಅಲ್ಲಿಗೆ ರೈಲುಗಳು ಬಂದು ನಿಲ್ಲುತ್ತವೆ. ಮಕ್ಕಳು, ಗುರುಗಳೇ, ಪ್ಲಾಟ್ಫಾರಂ ಎಂದ್ರೇನು? ಶಿಕ್ಷಕರು, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರಂ ಎನ್ನುತ್ತಾರೆ. ಶಾಲಿನಿ, ಯಾವ ರೈಲು ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂದು ಹೇಗೆ ತಿಳಿಯುವುದು? ಶಿಕ್ಷಕರು: ರೈಲು ಬರುವ ಮೊದಲು ಧ್ವನಿವರ್ಧಕದಲ್ಲಿ ಯಾವ ರೈಲು ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂಬುದನ್ನು ಬಿತ್ತರಿಸುತ್ತಾರೆ. ಜೊತೆಗೆ ಹೊರಗಡೆ ಇರುವ ಸೂಚನಾ ಫಲಕದಲ್ಲಿಯೂ ನಮೂದಿಸಿರುತ್ತಾರೆ. ಮುಖ್ಯ ಶಿಕ್ಷಕರು: ಎಲ್ಲರೂ ನಾಲ್ಕನೇ ಪ್ಲಾಟ್ಫಾರ್ಮ್ಗೆ ನಡೀರಿ, ಅಲ್ಲಿಂದ ನಮ್ಮ ರೈಲು ಹೊರಡುತ್ತದೆ. ಶಿಕ್ಷಕರು: ಇಲ್ಲಿ ನೋಡಿ, ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ವ್ಯವಸ್ಥೆಗಳು ಇವೆ. ಬೇಗಂ: ಗುರುಗಳೇ, ಈ ರೀತಿ ಕಬ್ಬಿಣದ ಕಂಬಿಗಳನ್ನು ಒಂದರ ಪಕ್ಕ ಒಂದರಂತೆ ಏಕೆ ಜೋಡಿಸಿದ್ದಾರೆ? ಶಿಕ್ಷಕರು: ಅವು ರೈಲು ಕಂಬಿಗಳು. ಆ ಕಂಬಿಗಳ ಮೇಲೆಯೇ ರೈಲು ಚಲಿಸುತ್ತದೆ. ಮಕ್ಕಳು: ಹಾಗಾದರೆ ರೈಲು ಹೋಗಬೇಕಾದರೆ ಕಂಬಿ ಇರಲೇಬೇಕೆ ಗುರುಗಳೇ? ಶಿಕ್ಷಕರು: ಹೌದು, ಬಸ್ಸುಗಳಂತೆ ರಸ್ತೆಯಲ್ಲಿ ಇವು ಚಲಿಸುವುದಿಲ್ಲ. ರೈಲುಗಳಿಗೆ ಕಂಬಿಗಳು ಬೇಕೇ ಬೇಕು. ಪಲ್ಲವಿ: ಕಂಬಿಗಳು ಇದ್ದಿದ್ದರೆ ನಮ್ಮ ಊರಿಗೂ ರೈಲು ಬರುತ್ತಿತ್ತು ಅಲ್ಲವೇ ಗುರುಗಳೇ? ಶಿಕ್ಷಕರು: ಹೌದು ಪಲ್ಲವಿ, ನೀನು ಹೇಳುತ್ತಿರುವುದು ಸರಿಯಾಗಿದೆ. ಬೇಗಂ: ಗುರುಗಳೇ, ನಾನು ಇದುವರೆಗೂ ರೈಲನ್ನೇ ನೋಡಿರಲಿಲ್ಲ, ಅದರ ಶಬ್ದವನ್ನು ಕೇಳಿರಲಿಲ್ಲ. ಅಬ್ಬಬ್ಬಾ, ಎಷ್ಟು ಉದ್ದವಿದೆ ಈ ರೈಲು! ಕೆನಡಿ: ನಿಮ್ಮದು ಯಾವೂರು ಮಕ್ಕಳೇ? ಎಲ್ಲಿಗೆ ಪ್ರವಾಸ ಹೊರಟಿರುವಿರಿ? ಕಾವ್ಯ: ನಾವು ಬೇಗೂರು ಶಾಲೆಯವರು, ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೊರಟಿದ್ದೇವೆ. ಕೆನಡಿ: ಹೌದೇ? ಎಲ್ಲರೂ ನೋಡಲೇಬೇಕಾದ ಸ್ಥಳ. ನಾನು, ರಾಜು ಮತ್ತು ಮಧು ಈಗಾಗಲೇ ಶ್ರವಣಬೆಳಗೊಳಕ್ಕೆ ಹೋಗಿ ಬಂದೆವು. ಅಬ್ದುಲ್: ನಾವು ಇದೇ ಮೊದಲ ಬಾರಿಗೆ ಅಲ್ಲಿಗೆ ಹೋಗುತ್ತಿರುವುದು. ಮಧು: ಎಂತಹ ಅದ್ಭುತವಾದ ತಾಣ, ನನಗಂತೂ ತುಂಬ ಖುಷಿಯಾಯಿತು. ಕೆನಡಿ: ಅಲ್ಲಿನ ಏಕಶಿಲಾ ಗೊಮ್ಮಟ ಮೂರ್ತಿ, ಆ ಬೆಟ್ಟದ ಮೇಲಿಂದ ಕಾಣುವ ಪ್ರಕೃತಿ ಸೌಂದರ್ಯವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಮಕ್ಕಳ ಮಾತುಗಳನ್ನು ಕೇಳುತ್ತಿದ್ದ ಕೆನಡಿ, ಮಧು, ರಾಜು ಮಕ್ಕಳೊಂದಿಗೆ ಸಂಭಾಷಣೆಯಲ್ಲಿ ತೊಡಗಿದರು. ಮಕ್ಕಳು: ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಮಧು: ಬೆಟ್ಟ ಹತ್ತೋ ಹುಮ್ಮಸ್ಸಿನಲ್ಲಿ ಕಷ್ಟ ಗೊತ್ತಾಗಲೇ ಇಲ್ಲ. ಬೇಗಂ: ಅಣ್ಣ, ಬೆಟ್ಟಕ್ಕೆ ಎಷ್ಟು ಮೆಟ್ಟಿಲುಗಳಿವೆ? ಮಧು: ಆರುನೂರ ಐವತ್ತು ಮೆಟ್ಟಿಲುಗಳಿವೆ ಎಂದು ಅಲ್ಲಿಯೇ ಬರೆದಿದೆ ಕಣಮ್ಮ. ಕೌಸ್ತುಭ: ಬೆಟ್ಟದ ಮೇಲೆ ನೀವು ಏನೇನು ನೋಡಿದಿರಿ? ಮಧು: ಮಕ್ಕಳೇ, ಬೆಳಗೊಳ ಬೆಟ್ಟದಲ್ಲಿ ಭರತ, ಬಾಹುಬಲಿ ಹಾಗೂ ಇತರ ತೀರ್ಥಂಕರರ ಮೂರ್ತಿಗಳನ್ನು ನೋಡಿದೆವು. ಅವುಗಳನ್ನು ನೋಡುತ್ತಿದ್ದರೆ ಭಕ್ತಿಯು ಉಕ್ಕಿ ಬರುತ್ತದೆ. ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಅಲ್ಲಿ ಬಸದಿಗಳೂ ಇವೆ.
ಅಲ್ಲಿ ಬಸದಿಗಳೂ ಸಹ ಇವೆ. ಕಾವ್ಯ: ಗುರುಗಳೇ, ಅವರು ಹೇಳಿದ ಸ್ಥಳಗಳ ಬಗ್ಗೆ ನಮಗೆ ಅಲ್ಲಿಗೆ ಹೋದ ಮೇಲೆ ತಿಳಿಸಿಕೊಡಿ. ಶಿಕ್ಷಕರು: ನಾವು ಈಗ ಅಲ್ಲಿಗೆ ಹೋಗುತ್ತಿದ್ದೇವಲ್ಲ, ಇನ್ನೂ ಚೆನ್ನಾಗಿ ನಿಮಗೆ ತಿಳಿಸಿಕೊಡುತ್ತೇವೆ. ಕಾರ್ತಿಕ್: ಅದೋ ರೈಲು ಬಂದೇ ಬಿಟ್ಟಿತು. ರಾಜು: ನಿಧಾನವಾಗಿ ಹೋಗಿ, ಅವಸರ ಬೇಡ, ರೈಲು ಇನ್ನೂ ಹತ್ತು ನಿಮಿಷ ಇಲ್ಲಿ ನಿಲ್ಲುತ್ತದೆ. ಶಿಕ್ಷಕರು: ನಿಲ್ಲಿ ನಿಲ್ಲಿ, ನಾವು ಆರನೇ ಬೋಗಿ ಹತ್ತಬೇಕು, ಅದು ಎಲ್ಲಿ ನಿಲ್ಲುತ್ತದೆ ನೋಡೋಣ. ಮಕ್ಕಳು: ಇಲ್ಲಿ ನೋಡಿ ಗುರುಗಳೇ, ಅದು ಆರು ಎಂದು ಬರೆದಿರುವ ಬೋಗಿ ಮುಂದೆ ಹೋಯಿತು. ಮಕ್ಕಳು, ಮತ್ತೆ ಓದ್ತೀನಿ, ಇಲ್ಲಿ ನೋಡಿ ಗುರುಗಳೇ, ಆರು ಎಂದು ಬರೆದಿರುವ ಬೋಗಿ ಮುಂದೆ ಹೋಯಿತು. ಶಿಕ್ಷಕರು: ಸರಿ ಬನ್ನಿ, ಅಲ್ಲಿಗೆ ಹೋಗಿ ಹತ್ತಿಕೊಳ್ಳೋಣ. ಎಲ್ಲರೂ ರೈಲು ಹತ್ತಿದರು. ಚುಕ್ ಬುಕ್ ಚುಕ್ ಬುಕ್ ಎಂದು ಶಬ್ದ ಮಾಡುತ್ತಾ ರೈಲು ಹೊರಟಿತು. ಮಕ್ಕಳೇ, ನೀವಿಲ್ಲೇನು ಕೇಳಿಸ್ಕೊಂಡ್ರಿ ನೋಡಿ, ಇಬ್ಬರ ನಡುವೆ ಸಂಭಾಷಣೆ ನಡೆಯುತ್ತಿರುವಾಗ ಅನೇಕ ವಿಚಾರಗಳನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನಿಮಗೆ ತುಂಬ ಶಿಸ್ತು, ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಶಿಸ್ತು ಬಹಳ ಮುಖ್ಯ. ಪ್ರವಾಸ ತಾಣಗಳನ್ನು ನೋಡಿ ಅಲ್ಲಿಂದ ಅಲ್ಲಿಯ ಒಂದು ಸೌಂದರ್ಯವನ್ನು ನೀವು ಗಮನಿಸಬೇಕು, ಅದರ ಒಂದು ಇತಿಹಾಸವನ್ನು ತಿಳಿಬೇಕು ಅನ್ನುವಂಥ ಅಂಶಗಳನ್ನು ನಾವಿಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಈಗ ನಿಮಗೆ ಈ ಪದಗಳ ಅರ್ಥವನ್ನು, ಕೆಲವೊಂದು ಪದಗಳ ಅರ್ಥಗಳನ್ನು ನಾವು ತಿಳ್ಕೊಳ್ಳೋಣ. ಕಂಪ್ಯೂಟರ್ ಗಣಕಯಂತ್ರ, ಶೌಚಾಲಯ ಕಕ್ಕಸುಮನೆ, ಆಲಿಸು ಕೇಳು, ಕಿವಿಗೊಟ್ಟು ಕೇಳು, ಮನಸ್ಸಿಟ್ಟು ಕೇಳು, ಫೋಟೋ ಛಾಯಾಚಿತ್ರ ಭಾವಚಿತ್ರ, ಆಯಾಸ ಬಳಲಿಕೆ ಶ್ರಮ, ಚುಕ್ ಬುಕ್ ಚುಕ್ ಬುಕ್ ರೈಲಿನ ಶಬ್ದ ಅಥವಾ ಸದ್ದು, ಖುಷಿ ಸಂತೋಷ ಹಿಗ್ಗು, ವ್ಯವಸ್ಥೆ ಏರ್ಪಾಡು ಸಜ್ಜು, ಇಚ್ಛೆ ಅಪೇಕ್ಷೆ ಆಸೆ. ಟಿಪ್ಪಣಿಯನ್ನು ಗಮನಿಸೋಣ. ಟಿಕೆಟ್ ಪ್ರಯಾಣ ಅಥವಾ ಪ್ರವೇಶಕ್ಕಾಗಿ ಹಣ ಪಡೆದು ಅನುಮತಿ ನೀಡುವ ಚೀಟಿ. ಟಿಕೆಟ್ ಕೌಂಟರ್ ಪ್ರಯಾಣ ಅಥವಾ ಪ್ರವೇಶಕ್ಕಾಗಿ ಅನುಮತಿ ನೀಡುವ ಚೀಟಿ ಕೊಡುವ ಜಾಗ. ಫ್ಲಾಟ್ಫಾರಂ ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಜಾಗ. ಲಗೇಜ್ ರೂಮ್ ವಸ್ತು ಅಥವಾ ಇತರೆ ಸಾಮಗ್ರಿಗಳನ್ನು ಇಡುವ ಕೊಠಡಿ. ಭರತ ಭಾರತವನ್ನಾಳಿದ ಒಬ್ಬ ಪ್ರಸಿದ್ಧ ಚಕ್ರವರ್ತಿ, ಬಾಹುಬಲಿಯ ಅಣ್ಣ. ಬಸದಿ ಜೈನ ದೇವಾಲಯ. ರೈಲು ಕಂಬಿ ರೈಲು ಹೋಗುವುದಕ್ಕೆ ಜೋಡಿಸಿರುವ ಕಂಬಿಗಳು. ಅಬ್ಬಬ್ಬಾ ಆಶ್ಚರ್ಯ, ಮೆಚ್ಚುಗೆ, ತಿರಸ್ಕಾರ ಇತ್ಯಾದಿಗಳನ್ನು ಸೂಚಿಸುವ ಒಂದು ಶಬ್ದ.
ಈಗ ಅಭ್ಯಾಸ, ಕೆಲವೊಂದು ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ಳೋಣ ಮಕ್ಕಳೇ. ಮೊದಲಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ನೀವು ಸಂಭಾಷಣೆಯನ್ನು ಕೇಳಿದಿರಲ್ವಾ? ಎಲ್ಲಿಗೆ ಹೊರಟಿದ್ರು ಮಕ್ಕಳು? ಹಾಂ, ಗುಡ್, ಶ್ರವಣಬೆಳಗೊಳಕ್ಕೆ. ಉತ್ತರ ಬರೀಬೇಕು. ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಫ್ಲಾಟ್ಫಾರಂ ಎಂದರೇನು? ರೈಲು ನಿಲ್ದಾಣದಲ್ಲಿ ರೈಲು ನಿಲ್ಲುವ ಜಾಗವೇ ಫ್ಲಾಟ್ಫಾರಂ. ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ರಾಜು ಮತ್ತು ಮಧು ಜೊತೆ ಸಂವಾದ ನಡೆಸಿದರು. ಪ್ರಶ್ನೆ, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ರೈಲು ಚುಕ್ ಬುಕ್ ಚುಕ್ ಬುಕ್ ಶಬ್ದ ಮಾಡುತ್ತಾ ಚಲಿಸುತ್ತದೆ. ಮುಂದಿನ ಪ್ರಶ್ನೆ, ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಹರಿಯುತ್ತದೆ? ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರ ಬರೀಬೇಕು ಮಕ್ಕಳೇ. ಉತ್ತರ, ಬೆಳಗೊಳ ಬೆಟ್ಟದಲ್ಲಿರುವ ಮೂರ್ತಿಗಳು ಕಲ್ಲಿನಿಂದ ಕೆತ್ತಿದ್ದರೂ ಜೀವಂತವಾಗಿರುವಂತೆ ಭಾಸವಾಗುತ್ತವೆ. ಮೂರ್ತಿಗಳ ಮುಖದಲ್ಲಿರುವ ಶಾಂತತೆಯ ಭಾವನೆಯು ಭಕ್ತಿಯನ್ನು ಉಕ್ಕಿ ಹರಿಸುತ್ತದೆ. ಪ್ರಶ್ನೆ ಎರಡು, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಕುಳಿತುಕೊಳ್ಳಲು ಆಸನಗಳು, ಕುಡಿಯುವ ನೀರು, ಶೌಚಾಲಯ, ಕ್ಯಾಂಟೀನ್, ಟಿಕೆಟ್ ಕೌಂಟರ್ ಮತ್ತು ರೈಲು ಬರುವಿಕೆಯನ್ನು ತಿಳಿಸುವ ಫಲಕಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ನಿಮ್ಮದ ನಿಮ್ಮದು ಯಾವ ಊರು ಮಕ್ಕಳೇ? ಯಾರು ಯಾರಿಗೆ? ಯಾರು ಕೆನಡಿ, ಯಾರಿಗೆ? ಮಕ್ಕಳಿಗೆ. ಪ್ರಶ್ನೆ ಎರಡು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು? ಮಕ್ಕಳು. ಯಾರಿಗೆ? ಮಧು. ಪ್ರಶ್ನೆ ಮೂರು, ಅದು ರೈಲು ಬಂದೇ ಬಿಟ್ಟಿತು. ಯಾರು? ಕಾರ್ತಿಕ್. ಯಾರಿಗೆ? ಗುರುಗಳಿಗೆ ಮತ್ತು ಮಕ್ಕಳಿಗೆ. ಮುಂದಿನ ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವರೇ ಗುರುಗಳೇ. ಅಲ್ಲಿ ಆಯ್ಕೆ ಇರುವಂಥದ್ದು ಪ್ರಯಾಣಕ್ಕೆ, ಪ್ರವಾಸಕ್ಕೆ, ಕೆಲಸಕ್ಕೆ, ಸ್ಥಳಗಳಿಗೆ. ಈ ನಾಲ್ಕರಲ್ಲಿ ಯಾವುದು ಸೂಕ್ತವಾದ ಉತ್ತರ? ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವರೇ ಗುರುಗಳೇ. ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವರೇ ಗುರುಗಳೇ. ಇದು ಸರಿಯಾದ್ದು. ಉತ್ತರ ಪ್ರವಾಸಕ್ಕೆ, ಎರಡನೇ ಉತ್ತರ. ಪ್ರಶ್ನೆ ಎರಡು, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತವೆ. ಇಲ್ಲಿ ಆಯ್ಕೆ ಇರುವಂಥದ್ದು ಬಸ್ಸು, ರೈಲು, ವಿಮಾನ, ದೋಣಿ. ಯಾವುದು ಹೋಗುತ್ತಪ್ಪ ಕಂಬಿ ಮೇಲೆ? ರೈಲು. ಉತ್ತರ ಸರಿ. ಉತ್ತರ ಎರಡು ರೈಲು.
ಪ್ರಶ್ನೆ ಮೂರು, ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಯ ಭಾವನೆಯು ಎದ್ದು ಕಾಣುತ್ತದೆ. ಆಯ್ಕೆಗಳು: ಕ್ರೂರತೆ, ಶಾಂತತೆ, ವಿಧೇಯತೆ, ಗಂಭೀರತೆ. ಯಾವ ಉತ್ತರ ಸರಿ? ಹಾಂ, ಕರೆಕ್ಟ್, ಶಾಂತತೆ. ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಉತ್ತರ ಎರಡು, ಶಾಂತತೆ. ಮುಂದಿನ ಮುಖ್ಯ ಪ್ರಶ್ನೆ, ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಹಂಪಿ, ಶ್ರವಣಬೆಳಗೊಳ, ವಿಜಯಪುರ, ಬೆಂಗಳೂರು ಆನಲ್ಲಿದೆ. ಮತ್ತು ಅದಕ್ಕೆ ಇನ್ನೊಂದು ಬದಿಯಲ್ಲಿ ಗೊಮ್ಮಟೇಶ್ವರ, ಕಲ್ಲಿನ ರಥ, ವಿಧಾನಸೌಧ, ಗೋಲ್ ಗುಂಬಜ್, ತಾಜ್ ಮಹಲ್ ಅಂತ ಇದೆ. ಹಂಪಿಯಲ್ಲಿರುವಂಥ ವಿಶೇಷ ಏನು? ಕಲ್ಲಿನ ರಥ. ನೋಡಿ, ಕೂಡಿಸಿ ಬರೀಬೇಕು. ಹಂಪಿಗೆ ಕಲ್ಲಿನ ರಥ ಹಾಕಿ, ಶ್ರವಣಬೆಳಗೊಳಕ್ಕೆ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರಕ್ಕೆ ಗೋಲ್ ಗುಂಬಜ್, ಬೆಂಗಳೂರಿಗೆ ವಿಧಾನಸೌಧ ಹಾಕಿ. ಮುಂದೆ ಭಾಷಾ ಚಟುವಟಿಕೆ. ಆ ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಇಲ್ಲಿ ಉತ್ತರ ಕೊಟ್ಟಿರ್ತಾರೆ, ಆ ಪ್ರಶ್ನೆನೇ ಉತ್ತರವಾಗಿರುತ್ತೆ. ಆ ಉತ್ತರಕ್ಕೆ ಪ್ರಶ್ನಾರ್ಥಕ ವಾಕ್ಯವನ್ನು ರಚಿಸಬೇಕು ನೀವು. ಮಾದರಿಯಲ್ಲಿ ಇರುವಂಥದ್ದು ವಿಧಾನಸೌಧ ಬೆಂಗಳೂರಿನಲ್ಲಿದೆ, ಇದು ಒಂದು ವಾಕ್ಯ. ಈ ವಾಕ್ಯಕ್ಕೆ ನೀವು ಪ್ರಶ್ನಾರ್ಥಕ ವಾಕ್ಯವನ್ನಾಗಿ ಮಾಡಬೇಕು. ವಿಧಾನಸೌಧ ಯಾವ ಊರಿನಲ್ಲಿದೆ? ಈ ಪ್ರಶ್ನಾರ್ಥಕ ವಾಕ್ಯವೇ ಇಲ್ಲಿ ಉತ್ತರವಾಗಿರುತ್ತೆ. ಸರಿ, ಅರ್ಥ ಆಯ್ತಲ್ಲ? ನಿಮ್ಗೊಂದು ವಾಕ್ಯ ಕೊಟ್ಟಿರ್ತಾರೆ, ಅದನ್ನು ಪ್ರಶ್ನಾರ್ಥಕ ವಾಕ್ಯವಾಗಿ ಬರೆಯುವಂಥದ್ದೇ ನಿಮ್ಮ ಉತ್ತರ ಆಗಿರುತ್ತೆ. ಸರಿನಾ? ಓಕೆ. ಪ್ರಶ್ನೆ ಎರಡು, ಸರಿ, ಪ್ರಶ್ನೆ ಒಂದು, ಮಕ್ಕಳು ಮೈಸೂರಿಗೆ ಪ್ರವಾಸಕ್ಕೆ ಹೋದರು. ಈ ವಾಕ್ಯವನ್ನು ಪ್ರಶ್ನಾರ್ಥಕ ಚಿಹ್ನೆ ಬರೋ ರೀತಿಯಲ್ಲಿ ಪ್ರಶ್ನಾರ್ಥಕ ವಾಕ್ಯ ರಚನೆ ಮಾಡಬೇಕು. ಮಕ್ಕಳು ಎಲ್ಲಿಗೆ ಪ್ರವಾಸಕ್ಕೆ ಹೋದರು? ಇದು ಉತ್ತರ. ನೆಕ್ಸ್ಟ್, ರೈಲು ಕಂಬಿಗಳು ಮೇಲೆ ರೈಲು ಕಂಬಿಗಳ ಮೇಲೆ ಚಲಿಸುತ್ತವೆ. ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ಇದು ಉತ್ತರ. ಇದಕ್ಕೆ ಉತ್ತರ, ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ಪ್ರಶ್ನೆ ಮೂರು, ಮೇರಿ ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ. ಪ್ರಶ್ನೆ ಪ್ರಶ್ನಾರ್ಥಕ ವಾಕ್ಯ, ಮೇರಿ ಎಷ್ಟನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ? ಇಲ್ಲಿ ಉತ್ತರನೇ ಪ್ರಶ್ನಾರ್ಥಕ ವಾಕ್ಯ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಉತ್ತರ, ಪ್ರವಾಸ. ಪದ ಕೊಟ್ಟಿರುವಂಥದ್ದೇನು? ಪ್ರವಾಸ. ಅದಕ್ಕೆ ನಿಮ್ಮದೇ ಆದಂಥ ಸ್ವಂತ ವಾಕ್ಯವನ್ನು ರಚನೆ ಮಾಡಬೇಕು ಮಕ್ಕಳೇ. ಆ ಪ್ರಯತ್ನ ಮಾಡಿ, ನಿಮ್ಗೆ ಆಗುತ್ತೆ. ನಾನು ಇದಕ್ಕೊಂದು ಸಂಬಂಧಪಟ್ಟಂಥ ಒಂದು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ ಅಷ್ಟೇ. ಪ್ರವಾಸ, ನಾನು ಮಂತ್ರಾಲಯಕ್ಕೆ ಪ್ರವಾಸ ಹೋದೆನು.
ನೆಕ್ಸ್ಟ್ ಸಂಭಾಷಣೆ ಪದ. ನಾನು ನನ್ನ ದೊಡ್ಡಪ್ಪನೊಂದಿಗೆ ಕೇರಳ ಪ್ರವಾಸದ ಬಗ್ಗೆ ಸಂಭಾಷಣೆ ನಡೆಸಿದೆ. ಮುಂದಿನ ಪದ ಅದ್ಭುತ. ತಾಜ್ ಮಹಲ್ ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದು. ನಮಸ್ಕರಿಸು. ನಾವು ನಮ್ಮ ಹಿರಿಯರಿಗೆ ಪ್ರತಿದಿನ ನಮಸ್ಕರಿಸಬೇಕು. ಮುಂದಿನ ಪ್ರಶ್ನೆ, ಸ್ವೀಕೃತ ಬಳಕೆಯಲ್ಲಿರುವ ಪದರೂಪ ಗಮನಿಸಿ. ನೋಡಿ, ಇಲ್ಲೊಂದು ಕೆಲವೊಂದು ಪದಗಳಿವೆ, ಅವುಗಳನ್ನು ಓದಿ ಮತ್ತು ಅವು ಹೇಗೆ ಇದೆ ಅನ್ನುವಂಥದ್ದನ್ನು ಗಮನಿಸಿ. Plate, class, platform, clerk, screw, ticket counter, luggage room, photo, bag, computer, school, police, rail, dress, engineer, doctor, conductor, driver. ನೋಡಿ, ಇವೆಲ್ಲವನ್ನೂ ಸಹ ನಾವು ಸಹಜವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಬಳಸ್ಬಿಡ್ತೀವಿ. ಆದರೆ ಇವ್ಯಾವೂ ಸಹ ನಮ್ಮ ಭಾಷೆಯ ಪದಗಳಲ್ಲ. ಅನ್ಯ ಭಾಷೆಯ ಪದಗಳನ್ನು ಸಹ ನಮ್ಮ ಕನ್ನಡದಲ್ಲಿ ನಾವು ಅದೇ ರೀತಿಯಲ್ಲಿ ಬಳಸುವಂಥದ್ದು ರೂಢಿಯಲ್ಲಿ ಇರುವಂಥದ್ದನ್ನು ನಾವು ಗಮನಿಸ್ಬೋದು ಮಕ್ಕಳೇ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ಕೇಳು, ಅದನ್ನು ಕೇಳಿಯಾನು, ಕೇಳಿಯಾರು ಅಂತ ಮಾಡಿದ್ದಾರೆ. ಹಾಗೆಯೇ ನಿಮಗೆ ಇಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಈಗ ಏನು ಕೇಳನ್ನು ಕೇಳಿ ಕೇಳಿಯಾರು ಮಾಡಿದ್ದಾರೆ, ಹಾಗೆ ಉತ್ತರ ನೀವು ಬರೀಬೇಕು. ಹೇಳು, ಹೋಗು, ಬೇಡು, ಮಾಡು, ಈ ನಾಲ್ಕು ಪದಗಳಿಗೂ ನೀವು ಮಾದರಿಯಂತೆ ಬರೀಬೇಕಾಗುತ್ತೆ. ಹೇಳುಗೆ ಹೇಳಿಯಾನು, ಹೇಳಿಯಾರು, ಹೋಗು, ಹೋಗಿಯಾನು, ಹೋಗಿಯಾರು, ಬೇಡು, ಬೇಡಿಯಾನು, ಬೇಡಿಯಾರು, ಮಾಡು, ಮಾಡಿಯಾನು, ಮಾಡಿಯಾರು. ಮುಂದಿನ ಪ್ರಶ್ನೆ, ಮಾದರಿಯಂತೆ ಪದಬಳ್ಳಿ ರಚಿಸಿ. ಮಾದರಿ ಮರ, ರಸ, ಸರ, ರಥ. ನೀವಿಲ್ಲಿ ಗಮನಿಸ್ಬೋದು, ಕೊನೆಯ ಪದದ ಕೊನೆಯ ಅಕ್ಷರವನ್ನು ಪ್ರಾರಂಭಿಸಿ ಇನ್ನೊಂದು ಪದವನ್ನು ರಚನೆ ಮಾಡುವಂಥದ್ದು ಪದಬಳ್ಳಿ. ಜನಕ, ಕನಕ, ಕಮಲ, ಲಕೋಟೆ. ನೋಡಿ, ನಾವು ಇಲ್ಲಿ ಕೊಟ್ಟಿರುವಂಥ ಪದಗಳು ಜನಕ, ವನಜ, ಭವನ ಕೊಟ್ಟಿದ್ದಾರೆ. ಜನಕಕ್ಕೆ ಕಾಯಿಂದ ಶುರುವಾಗುವ ಕನಕ, ಕನಕದಲ್ಲಿ ಕಾ ಕೊನೆಯ ಅಕ್ಷರ ಇದೆ, ಹಾಗಾಗಿ ಕಮಲ, ಕಮಲದಲ್ಲಿ ಲಾಲ್ ಕೊನೆಯ ಅಕ್ಷರ ಲಕೋಟೆ. ವನಜ, ಜಲಜ, ಜಳಕ, ಕವನ. ವನಜ, ಜ ಕೊನೆಯ ಅಕ್ಷರ, ಜ ಇಂದ ಪ್ರಾರಂಭ ಆಗುವಂಥದ್ದು ಜಲಜ, ಜಲಜದಲ್ಲಿ ಕೊನೆಯ ಅಕ್ಷರ ಮತ್ತೆ ಜ, ಜಳಕ, ಜಳಕದಲ್ಲಿ ಕೊನೆಯ ಅಕ್ಷರ ಕ, ಕವನ. ಭವನ, ನವೀನ, ನಯನ, ನವನ. ಇಲ್ಲೆಲ್ಲವೂ ಸಹ ನಾಯಿಂದ ಶುರುವಾಗ್ತಾ ಇದೆ, ನಾಯಿಂದ ಪ್ರಾರಂಭಗೊಳ್ತಿರೋದನ್ನು ನೀವು ಗಮನಿಸ್ಬೋದು. ಓಕೆ, ಮುಂದಿನ ಚಟುವಟಿಕೆ ನೋಡೋಣ, ಬಳಕೆ ಚಟುವಟಿಕೆ.
ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಮನ್ ನೀವು ಯಾವುದೇ ಪ್ರವಾಸವನ್ನು ಹೋಗಿದ್ದರೆ ನಿಮ್ಮ ತಂದೆ ತಾಯಿ ಜೊತೆ, ಸ್ನೇಹಿತರ ಜೊತೆ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಇರ್ಬೋದು, ರಿಲೇಟಿವ್ಸ್ ಜೊತೆ ಇರ್ಬೋದು, ನಿಮ್ಮ ಟೀಚರ್ಸ್ ಜೊತೆ ಎಲ್ಲಾದರೂ ಹೋಗಿದ್ದೀರಾ ಅಂದರೆ ಆ ಪ್ಲೇಸ್ಗಳನ್ನು ನೀವು ಪಟ್ಟಿ ಮಾಡಿ. ಇಲ್ಲಿ ಕೆಲವೊಂದು ಉದಾಹರಣೆಯನ್ನು ಸುಮ್ಮನೆ ನಾನು ಹಾಕಿರ್ತೀನಿ. ಆ ರೀತಿಯಲ್ಲಿ ನೀವು ನೀವು ಹೋಗಿರುವಂಥ ಸ್ಥಳಗಳನ್ನು ಪಟ್ಟಿ ಮಾಡಿ ಬರೀರಿ ಮಕ್ಕಳೇ. ಮಂತ್ರಾಲಯ, ಮೈಸೂರು, ಕೇರಳ, ಧರ್ಮಸ್ಥಳ, ಬೇಲೂರು, ಹಳೇಬೀಡು, ದೇವರಾಯನದುರ್ಗ, ಯಡಿಯೂರು, ತುರುವೇಕೆರೆ, ಮಲ್ಲಘಟ್ಟ ಕೆರೆ, ಈ ರೀತಿ ಒಂದು ಚಿಕ್ಕದಿರಲಿ, ದೊಡ್ಡ ಸ್ಥಳ ಇರಲಿ, ಹೆಸರುವಾಸಿಯಾಗಿರಲಿ, ಹೆಸರುವಾಸಿಯಾಗಿಲ್ದಲೇ ಇರುವಂಥ ಸ್ಥಳ ಇರಲಿ, ನೀವು ಅವುಗಳನ್ನು ಪಟ್ಟಿ ಮಾಡಿ ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸಿ. ಮತ್ತೊಂದು ಚಟುವಟಿಕೆ, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸಿ. ನೋಡಿ, ಇದನ್ನು ಕೊಡ್ಬೋದು ನಿಮಗೆ. ಹಾಗಾಗಿ ಒಂದು ಚಿತ್ರಗಳನ್ನು ಪಟ್ಟಿ ಮಾಡಿ, ಚಿತ್ರಗಳನ್ನು ಆಯ್ಕೆ ಮಾಡಿ, ಅವುಗಳನ್ನು ಅವುಗಳ ಹೆಸರುಗಳನ್ನು ಗುರುತಿಸಿ ಬರೆಯುವಂಥ ಪ್ರಯತ್ನಗಳನ್ನು ಮಾಡಿ. ಇದು ನಿಮಗೆ ಪ್ರಾಜೆಕ್ಟ್ ವರ್ಕ್ ಅಂತಲೂ ಕೊಡಬಹುದು. ಇಲ್ಲಿ ಇಲ್ಲಿ ಕೆಲವೊಂದು ಮಾದರಿಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಬಸ್ಸು ಚಿತ್ರ ಸಮೇತ ಕೊಟ್ಟಿದ್ದೀನಿ, ಗಮನಿಸ್ಬೋದು. ಲಾರಿ ನೀವೆಲ್ಲ ನೋಡಿದಿರಲ್ವಾ, ಕಾರು, ಟ್ರಾಕ್ಟರ್, ಹೆಲಿಕಾಪ್ಟರ್, ಬೈಕ್, ಕುದುರೆ ಗಾಡಿ, ಎತ್ತಿನ ಗಾಡಿ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದೀನಿ. ನೀವು ಸಹ ಅದೇ ರೀತಿಯಲ್ಲಿ ನೀವು ನೋಡಿರುವಂಥ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಒಂದು ಕಡೆ ಪಟ್ಟಿ ಮಾಡಿ ಮಕ್ಕಳ. ನೆಕ್ಸ್ಟ್, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ. ನೋಡಿ, ಇಲ್ಲಿ ನಿಮಗೆ ಚಿತ್ರ ಕೊಟ್ಟಿರುವಂಥದ್ದು ಒಬ್ಬರು ವೈದ್ಯರು ಒಬ್ಬ ರೋಗಿಯನ್ನು ಪರೀಕ್ಷೆ ಮಾಡ್ತಿರುವಂಥ ಚಿತ್ರವನ್ನು ಕೊಟ್ಟಿದ್ದಾರೆ. ಇವರಿಬ್ಬರ ನಡುವೆ ಏನು ಮಾತು ನಡೀತಿರ್ಬೋದು ಅನ್ನುವಂಥದ್ದನ್ನು ನೀವು ಗೆಸ್ ಮಾಡಿ, ಊಹೆ ಮಾಡಿಬಿಟ್ಟು, ಅಸ್ಯೂಮ್ ಮಾಡಿಬಿಟ್ಟು ನೀವು ಬರೀಬೇಕಾಗುತ್ತೆ. ಸರಿನಾ? ನೀವು ಕೆಲವೊಂದು ಸಲ ಮಾಡ್ತಿರ್ತೀರ, ಮಕ್ಕಳುಗಳು ನೀವು ಭಾಳ ತುಂಟ್ರು ಇರ್ತೀರ, ಬೇರೆಯವ್ರು ಏನು ಮಾತಾಡ್ತಿರ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಲಿಪ್ ಮೂಮೆಂಟ್ ನೋಡ್ಬಿಟ್ಟು ಸುಮ್ಮನೆ ಮಾತಾಡ್ಕೊಳ್ತೀರಲ್ವ, ಹಾಗೆಯೇ ಇಲ್ಲಿ ಇಬ್ಬರ ನಡುವೆ ನಡೆಯುವಂಥ ಸಂಭಾಷಣೆಗಳನ್ನು ಗಮನಿಸಿ ಹೇಳುವಂಥದ್ದು. ವೈದ್ಯ, ನಿಮಗೆ ಏನಾಗಿದೆ? ಇಲ್ಲಿ ನಾನೊಂದು ಪ್ರಯತ್ನ ಮಾಡಿದ್ದೀನಿ, ಅದೇ ರೀತಿ ನೀವು ನೀವು ಗೆಸ್ ಮಾಡಿ ಬರೀಬೋದು. ವೈದ್ಯ, ನಿಮಗೆ ಏನಾಗಿದೆ? ರೋಗಿ, ನನಗೆ ಜ್ವರ ಮತ್ತು ತಲೆನೋವು ಬ ಇದೆ. ವೈದ್ಯ, ಎಷ್ಟು ದಿನಗಳಿಂದ ಹೀಗಿದೆ? ರೋಗಿ, ಎರಡು ದಿನಗಳಿಂದ. ವೈದ್ಯ, ಈ ಮಾತ್ರೆಗಳನ್ನು ತೆಗೆದುಕೊಳ್ಳಿ, ಮೂರು ದಿನಗಳ ನಂತರ ಗುಣವಾಗದಿದ್ದರೆ ಮತ್ತೆ ಬನ್ನಿ. ರೋಗಿ, ಧನ್ಯವಾದಗಳು ವೈದ್ಯರೇ. ಈ ರೀತಿಯಲ್ಲಿ ಇನ್ನೊಂದು ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ. ಆ ಚಿತ್ರವನ್ನು ಗುರುತಿಸಿ ನೀವು ಸಂಭಾಷಣೆಯನ್ನು ಬರೆಯುವಂಥ ಪ್ರಯತ್ನ ಮಾಡಿ. ನಾನೊಂದು ಮಾದರಿಗೆ ಉದಾಹರಣೆಗೆ ಹಾಕಿರ್ತೀನಿ. ಕಂಡಕ್ಟರ್ ಕಂಡಕ್ಟರ್ ಸಹಜವಾಗಿ ಏನು ಹೇಳ್ತಿರ್ತಾರೆ ಯಾವಾಗಲೂ ಟಿಕೆಟ್ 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 ಅಂತಿರ್ತಾರಲ್ವ, ಗಮನಿಸಿರ್ತೀರ. ಓಕೆ, ಇಲ್ಲೂ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಂತ ಬಂದರು. ಪ್ರಯಾಣಿಕ, ನಂಗೊಂದು ಟಿಕೆಟ್ ಕೊಡಿ ಸರ್. ಕಂಡಕ್ಟರ್, ಎಲ್ಲಿಗೆ? ಪ್ರಯಾಣಿಕ, ತುಮಕೂರಿಗೆ.
ಎಷ್ಟು? ಕಂಡಕ್ಟರ್, ಹದಿಮೂರು ರೂಪಾಯಿ. ಪ್ರಯಾಣಿಕ, ಕೊಡಿ ಟಿಕೆಟ್, ತಗೊಳ್ಳಿ ಹದಿಮೂರು ರೂಪಾಯಿ. ನೋಡಿ, ಈ ಥರದ ಸಾಮಾನ್ಯವಾದಂಥ ಸಂಭಾಷಣೆಯನ್ನು ನೀವು ಗಮನಿಸ್ತಿರ್ಬೋದು. ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಮಾತಾಡ್ತಿರೋವಂಥದ್ದಿರ್ಬೋದು, ನಿಮ್ಮ ತಂದೆ ಜೊತೆ ಬೇರೆ ಯಾರಾದರೂ ಬಂಧುಗಳು ಬಂದು ಮಾತಾಡ್ತಿರೋವಂಥದ್ದಿರ್ಬೋದು. ಅವುಗಳನ್ನೆಲ್ಲ ಗಮನಿಸಿ ನೀವು ಅರ್ಥ ಮಾಡ್ಕೊಳ್ತಿರ್ತೀರಲ್ವ? ಆ ರೀತಿಯಲ್ಲಿ ಒಂದು ಸಂಭಾಷಣೆಯನ್ನು ಅರ್ಥ ಮಾಡ್ಕೊಳ್ಳುವಂಥ ರೀತಿಯನ್ನು ಈ ಪಾಠದಲ್ಲಿ ನಮಗೆ ಕಲಿಸ್ಕೊಡಲಾಗಿದೆ. ಸರಿ, ಈಗ ಯಾರು ಯಾವ ಮಾತನ್ನು ಹೇಳಿರಬಹುದು, ಗೆರೆ ಎಳೆದು ಹೊಂದಿಸಿ ಅಂತ ಇದೆ. ನೋಡಿ, ಇಲ್ಲಿ ನಿಮಗೆ ಶಿಕ್ಷಕ, ದರ್ಜೆ, ರೈತ, ವೈದ್ಯ, ಹೂವಾಡಗಿತ್ತಿ ಒಂದು ಕಡೆ ಇದೆ. ಬಾನಲ್ಲಿ ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿತ, ಮಾರಿಗೆ ಹತ್ತು ರೂಪಾಯಿ, ಈ ಪಾಠ ಓದಿಕೊಂಡು ಬನ್ನಿ, ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು. ಸರಿನಾ? ಈ ಪ್ರಶ್ನೆ ಇರುವಂಥದ್ದು ಹೊಂದಿಸಿ ಬರೆಯಿರಿ. ನೀವು ಗೆರೆ ಎಳೆದು ಅವೆರಡಕ್ಕೂ ಅರ್ಥ ಬರುವಂಥದ್ದು ರೀತಿಯಲ್ಲಿ ಮಾಡಬೇಕಾಗುತ್ತೆ. ಶಿಕ್ಷಕ ಏನು ಕೇಳ್ತಾನೆ, ಉತ್ತರ ಸರಿ ಇರುವಂಥದ್ದನ್ನು ನಾನು ಇಲ್ಲಿ ಗುರುತು ಮಾಡಿದ್ದೀನಿ, ಗುರುತು ಮಾಡ್ಕೊಳ್ಳಿ. ಶಿಕ್ಷಕ, ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ, ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು. ರೈತ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿತ. ವೈದ್ಯೆ, ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ. ಹೂವಾಡಗಿತ್ತಿ, ಮಾರಿಗೆ ಹತ್ತು ರೂಪಾಯಿ. ನೋಡಿ, ಮತ್ತೊಮ್ಮೆ ಉತ್ತರನ ನಾನು ಇಲ್ಲಿ ಬರೆದು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಶಿಕ್ಷಕ, ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ, ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು. ರೈತ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿತ. ವೈದ್ಯೆ, ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ. ಹೂವಾಡಗಿತ್ತಿ, ಮಾರಿಗೆ ಹತ್ತು ರೂಪಾಯಿ. ಮುಂದಿನ ಒಂದು ಚಟುವಟಿಕೆ, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತ್ಯಾಕ್ಷರಿ ಆಟ ಆಡಿ. ಇಲ್ಲಿ ಅಂತ್ಯಾಕ್ಷರಿ ಅಂದಾಗ ನೀವು ಹಾಡು ಮಾತ್ರ ಹೇಳ್ತಾ ಇರ್ತೀರ, ಸರಿನಾ? ಯಾವ ಅಕ್ಷರದಿಂದ ಎಂಡಾಯಿತು ಅದನ್ನು ಮತ್ತೆ ಆ ಅಕ್ಷರದಿಂದ ಪ್ರಾರಂಭ ಮಾಡಿ ಹಾಡು ಹೇಳುವಂಥ ಅಭ್ಯಾಸ ನಿಮಗಿದೆ. ಅದೇ ರೀತಿಯಲ್ಲಿ ಕೆಲವೊಂದು ಪದಗಳನ್ನು, ಕೆಲವೊಂದು ಹೆಸರುಗಳನ್ನು ನೀವು ಅಂತ್ಯಾಕ್ಷರಿಯಲ್ಲೂ ಸಹ ಆಡಬಹುದು. ಈಗ ಕನಕ, ಕನಕ ಅನ್ನೋದಕ್ಕೆ ಕ ಬಂತು, ಕಮಲ, ಕಮಲದಲ್ಲಿ ಲಾ ಬಂತು, ಲಕೋಟೆ, ಲಕೋಟೆಯಲ್ಲಿ ಟಾ ಬಂತು, ಟಗರು, ಟಗರುನಲ್ಲಿ ರಾ ಬಂತು, ರಾ ರವಿ, ರವಿನಲ್ಲಿ ವಾ ಬಂತು, ವಸಂತ. ಈ ರೀತಿಯಲ್ಲಿ ನೀವು ಆಟ ಆಡಿ, ಪದಗಳು ಹೆಚ್ಚು ಹೆಚ್ಚು ಪರಿಚಯ ಆಗುತ್ತೆ. ಓಕೆನಾ ಮಕ್ಕಳೇ? ಈಗ ಜಾಣಮರಿ ನೀವು. ನೀನೀಗ ಅಪರಿಚಿತ ಸನ್ನಿವೇಶಗಳಲ್ಲಿನ ಸಂಭಾಷಣೆ ಮತ್ತು ಸಂವಾದಗಳನ್ನು ಆಲಿಸಿ ಅರ್ಥ ಮಾಡಿಕೊಳ್ಳಬಲ್ಲೆ. ಒಬ್ಬರು ಡ್ರೈವರು ಅಥವಾ ಕಂಡಕ್ಟ್ರ್ ಮಧ್ಯೆ ಹೇಗೆ ಸಂಭಾಷಣೆ ನಡೆಯುತ್ತೆ, ಒಬ್ಬರು ಒಬ್ಬರು ಎಲ್ಲಿ ಎಲ್ಲಿ ಯಾವುದೋ ಒಂದು ಪ್ಲೇಸಲ್ಲಿ ಹೋಗಿರ್ತೀರ, ಅವರಿಬ್ಬರು ಏನು ಮಾತಾಡ್ತಿದ್ದೀರ, ಇವೆಲ್ಲವನ್ನೂ ನೀವು ಕುತೂಹಲದಿಂದ ಕೇಳಿಸ್ಕೊಳ್ಬೇಕು. ಆ ಕೇಳಿಸ್ಕೊಂಡು ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ನೀವು ಪಡೆದಿದ್ದೀರಲ್ವಾ? ಓಕೆ ಮಕ್ಕಳ, ಇವತ್ತಿಗೆ ಈ ಪಾಠವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಪಾಠದ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರೂ ಸಹ ಕನ್ನಡವನ್ನು ಸ್ಪಷ್ಟವಾಗಿ ಓದುವ, ಬರೆಯುವ ಅಭ್ಯಾಸ ಮಾಡ್ಕೊಳ್ಬೇಕು, ಆಯಿತಾ? ಬಾಯ್ ಬಾಯ್ ಮಕ್ಕಳೇ.